ನಮಸ್ಕಾರ ವೀಕ್ಷಕರೇ, TD Talapady vlog ಚಾನಲ್ಗೆ ಸ್ವಾಗತ. ನಾನು ಮೊನ್ನೆ ಹೇಳಿದಲ್ಲ, ಇವತ್ತಿನ ದಿನ ಕೆರೆ ಪೂಜೆ ಉಂಟು ಅಂತೇಳಿ. ನೋಡಿ, ಇಲ್ಲಿ ನಾನು ಇವಾಗ ನಮ್ಮ ಇಲ್ಲಿ ಕೆರೆ ಹತ್ತಿರ ಬಂದಿದ್ದೇನೆ. ಇವಾಗ ಇಲ್ಲಿ ಎಲ್ಲ ದೇವರ ಕಟ್ಟೆಗೆ ಹೂವೆಲ್ಲ ಹಾಕ್ತಿದ್ದಾರೆ. ಬನ್ನಿ ಹೋಗುವ, ನೋಡುವ.
ನೋಡಿ ವೀಕ್ಷಕರೇ, ಎರಡು ಕಡೆ ಕೂಡ ಲೈಟಿಂಗ್ಸ್ ಮಾಡಿದ್ದಾರೆ. ನೋಡಿ, ಈಗ ಬಿಸಿಲಿನಲ್ಲಿ ಅಷ್ಟು ಕಾಣುವುದಿಲ್ಲ. ನೋಡಿ, ರಾತ್ರಿ ಅಂತೂ ಅತಿ ಸುಂದರವಾಗಿ ಕಾಣ್ತಾ ಉಂಟು. ನೋಡಿ, ಇದು ಕೆರೆ, ಕೆರೆಯ ಸುತ್ತ ಲೈಟಿಂಗ್ ಎಲ್ಲ ಮಾಡಿದ್ದಾರೆ. ಇದು ನಮ್ಮ ಚಿಕ್ಕ ಇವರು ಇಲ್ಲಿ ಹೂವಿನ ಡೆಕೋರೇಷನ್ ಮಾಡ್ತಿದ್ದಾರೆ. ನೋಡಿ, ಇವರಿಬ್ಬರು ಸೇರಿ ಹೂವಿನ ಡೆಕೋರೇಷನ್ ಮಾಡೋದು. ನೋಡಿ, ಇದು ವಿಶ್ವಕರ್ಮನ ಒಂದು ಫೋಟೋ. ಹೂವೆಲ್ಲ ತಂದು ತಯಾರು ಮಾಡಿ ಇಟ್ಟಿದ್ದಾರೆ. ನೋಡಿ, ಇದು ಎರಡು ದೇವರಿಗೆ ಹಾಕುವಂಥ ಹಾರ. ನೋಡಿ, ಇದು ಕೆರೆ, ಕೆರೆಗಳಲ್ಲಿ ಮೀನುಗಳೆಲ್ಲ ಆಚೆ ಈಚೆ ಹೋಗ್ತಾ ಉಂಟು. ನೋಡಿ, ಇಲ್ಲೆಲ್ಲ ಇನ್ನು ತಿಬಿಲೆಲ್ಲ ಇಟ್ಟು ರಾತ್ರಿ ಉರಿಸಲಾಗ್ತದೆ. ಆವಾಗ ನೋಡಲಿಕ್ಕೆ ಒಂದು ಬಾರಿ ಚಂದ ಕಾಣ್ತದೆ. ರಾತ್ರಿ ಅಂತೂ ಇಲ್ಲಿ ತುಂಬಾ ಜನ ಸೇರಿರ್ತಾರೆ. ಸುತ್ತಮುತ್ತಲು ಎಲ್ಲ ನಿಂತು ಕೆರೆ ದೀಪ ಪೂಜೆಯನ್ನು ನೋಡ್ತಾ ಇರ್ತಾರೆ. ನಿಂತ್ಕೊಳ್ಳಿಕ್ಕಂತೂ ಜಾಗ ಇರುವುದಿಲ್ಲ. ಇವಾಗ ಒಂದು ಸಾಧಾರಣ 4 ಗಂಟೆಯ ಸಮಯಕ್ಕೆ ನಾನಿಲ್ಲಿ ಬಂದಿದ್ದೆ. ಇವರು ಹೂವು ಹಾಕುವ ಹತ್ರ ಸ್ವಲ್ಪ ಎಲ್ಲ ಮಾತಾಡಿ, ಹಾಗೆ ವಿಡಿಯೋ ಎಲ್ಲ ಸ್ವಲ್ಪ ಮಾಡಿ, ನಾನಿನ್ನು ಸ್ವಲ್ಪ ಹೊತ್ತಲ್ಲಿ ಹೊರಡುವುದು. ರಾತ್ರಿ ಹೊತ್ತಲ್ಲಿ ದೇವರು ಬಂದು ಕಟ್ಟೆಯಲ್ಲಿ ಕೂತ್ಕೊಂಡು ಒಂದು ಪೂಜೆ ಆಗೋದು ನೋಡಲಿಕ್ಕೇ ಭಾಳಷ್ಟು ಒಂದು ಚಂದ. ಇನ್ನು ರಾತ್ರಿ ನೋಡುವ, ಇನ್ನು ರಾತ್ರಿಯ ಸಮಯದಲ್ಲಿ ಹೇಗೆ ಕಾಣ್ತದೆ ಅಂತೇಳಿ ನೋಡಿ ವೀಕ್ಷಕರೇ.